People understand that he has been harassed. People talk about him being Pappu. I would like to see a national debate with Rahul Gandhi.
ಕಳೆದ ಲೋಕಸಭಾ ಚುನಾವಣೆಯ ವೇಳೆ ಭಾರಿ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿ ವಿವಾದಕ್ಕೆ ಗುರಿಯಾಗಿ ಸಾಗರೋತ್ತರ Congress ಮುಖ್ಯಸ್ಥ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಸ್ಯಾಮ್ ಪಿತ್ರೋಡಾ ಪುನಃ ಅದೇ ಸ್ಥಾನಕ್ಕೆ ಮರಳಿದ್ದಾರೆ. ಹೌದು, ಸ್ಯಾಮ್ ಪಿತ್ರೋಡಾ ಅವರನ್ನ ಮತ್ತೊಮ್ಮೆ ಸಾಗರೋತ್ತರ Congress ಮುಖ್ಯಸ್ಥರನ್ನಾಗಿ Congress ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇಮಕ ಮಾಡಿದ್ದಾರೆ. ಆ ಮೂಲಕ ಲೋಕಸಭಾ ಚುನಾವಣೆ ಸಮಯದಲ್ಲಿ ಪ್ರಧಾನಿ Narendra Modi ಅವರು ನುಡಿದಿದ್ದ ಭವಿಷ್ಯ ನಿಜವಾಗಿದೆ. ಲೋಕಸಭಾ ಚುನಾವಣೆಯ ವೇಳೆ ಟಿವಿ ಚಾನೆಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಪ್ರಧಾನಿ Narendra Modi Congress ಸ್ಯಾಮ್ ಪಿತ್ರೋಡಾ ವಿಚಾರವನ್ನ ವ್ಯವಸ್ಥಿತವಾಗಿ ಮಾಡಿದೆ. ಉತ್ತರ ಭಾರತ, ದಕ್ಷಿಣ ಭಾರತ ಅಂತ ಒಡೆಯಲು Congress ಉರುಳಿಸಿದ ದಾಳ ಸ್ಯಾಮ್ ಪಿತ್ರೋಡಾ. ಆದರೆ ತಿರುಗುಬಾಣವಾದಾಗ ತಕ್ಷಣವೇ ರಾಜೀನಾಮೆಯ ಪ್ರಹಸನವನ್ನ ಆಡಿದೆ. ಆದರೆ ಇದು ನಿಜವಾದ ರಾಜೀನಾಮೆ ಅಲ್ಲ, ಪಕ್ಷದಿಂದ ಕೆಲ ದಿನಗಳ ಕಾಲ ಹೊರಗಿಡಲಾಗಿದೆ ಅಷ್ಟೇ. ವೇಗದಲ್ಲಿ ಸ್ಯಾಮ್ ಪಿತ್ರೋಡಾ ಮತ್ತೆ ಪಕ್ಷದಲ್ಲಿ ಪ್ರಮುಖ ಜವಾಬ್ದಾರಿ ವಹಿಸಿಕೊಳ್ಳಲಿದ್ದಾರೆ ಅಂತ ಮೋದಿ ಹೇಳಿದ್ರು. ಇದೀಗ ಅವರು ಹೇಳಿದಂತೆಯೇ Congress ಪುನಃ ಸ್ಯಾಮ್ ಪಿತ್ರೋಡಾರನ್ನ ಸಾಗರೋತ್ತರ Congress ಅಧ್ಯಕ್ಷರನ್ನಾಗಿ ಮರು ಆಯ್ಕೆ ಮಾಡಿದೆ. ಇನ್ನು ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಸಾಗರೋತ್ತರ Congress ಮುಖ್ಯಸ್ಥ ಸ್ಯಾಮ್ ಪಿತ್ರೋಡಾ ಅವರು ನೀಡಿದ ಎರಡು ಹೇಳಿಕೆಗಳು ಚುನಾವಣಾ ಸಮಯದಲ್ಲಿ ರಾಜಕೀಯ ವಿವಾದವನ್ನು ಸೃಷ್ಟಿಸಿತ್ತು. ಇದರಿಂದ Congress ಗೆ ಹಿನ್ನಡೆಯಾಗಿದ್ದಲ್ಲದೆ ಆಡಳಿತ ಪಕ್ಷ BJP ಪಿತ್ರೋಡಾ ಹೇಳಿಕೆಯನ್ನೇ ದಾಳವಾಗಿ ಉರುಳಿಸಿತ್ತು. ನಂತರ ಸ್ಯಾಮ್ ಪಿತ್ರೋಡಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಸ್ಯಾಮ್ ಪಿತ್ರೋಡಾ ಅವರು ಈ ಹಿಂದಿನ ತನ್ನ ಹೇಳಿಕೆಯಲ್ಲಿ ಅಮೆರಿಕದಲ್ಲಿ ಪಿತ್ರಾರ್ಜಿತ ತೆರಿಗೆ ಇದೆ, ಯಾರಾದರೂ $100 ಮಿಲಿಯನ್ ಮೌಲ್ಯದ ಆಸ್ತಿಯನ್ನು ಹೊಂದಿದ್ರೆ ಮತ್ತು ಅವರು ಸತ್ತಾಗ ಅವನು ಅದರಲ್ಲಿ 45% ಮಾತ್ರ ತನ್ನ ಮಕ್ಕಳಿಗೆ ವರ್ಗಾಯಿಸಬಹುದು. ಆದರೆ ಉಳಿದ 55% ಆಸ್ತಿಯನ್ನ ಸರ್ಕಾರ ತೆಗೆದುಕೊಳ್ತದೆ. ನಿಮ್ಮ ಪೀಳಿಗೆಯಲ್ಲಿ ನೀವು ಸಂಪತ್ತನ್ನು ಸಂಪಾದಿಸಿದ್ದೀರಿ ಮತ್ತು ಈಗ ನೀವು ನಿಮ್ಮ ಸಂಪತ್ತನ್ನು ಸಾರ್ವಜನಿಕರಿಗೆ ಬಿಟ್ಟುಕೊಡಬೇಕು ಎಂಬ ಕಾನೂನು ಅದು. ಇದನ್ನ ನಾನು ಸೂಕ್ತ ಅಂತ ಭಾವಿಸ್ತೇನೆ ಅಂತ ಹೇಳಿದ್ರು. ಪಿತ್ರಾರ್ಜಿತ ಆಸ್ತಿ ತೆರಿಗೆಗೆ ಸಂಬಂಧಿಸಿದಂತೆ ಸ್ಯಾಮ್ ಪಿತ್ರೋಡಾ ನೀಡಿದ್ದ ಈ ಹೇಳಿಕೆ ವಿರುದ್ಧ ಪ್ರಧಾನಮಂತ್ರಿ ಮೋದಿಯಿಂದ ಹಿಡಿದು BJP ನಾಯಕರೆಲ್ಲ ತೀವ್ರವಾಗಿ ಟೀಕಿಸಿದ್ರು. ಚುನಾವಣಾ ವೇಳೆ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ಮಧ್ಯಮ ವರ್ಗದವರ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸಬೇಕು ಅಂತ Congress ರಾಜಮನೆತನದ ಯುವರಾಜನ ಸಲಹೆಗಾರ ಹಿಂದೆ ಹೇಳಿದ್ರು. ಈಗ ಅವರು ಮುಂದೆ ಹೋಗಿದ್ದಾರೆ. ಈಗ Congress ಹೇಳ್ತಾ ಇದೆ, ಪಿತ್ರಾರ್ಜಿತ ತೆರಿಗೆಯನ್ನು ವಿಧಿಸ್ತೇವೆ, ನಿಮ್ಮ ಪೋಷಕರಿಂದ ನೀವು ಕೂಡಿಟ್ಟ ಆಸ್ತಿಯನ್ನು ನಿಮ್ಮ ಮಕ್ಕಳು ತೆಗೆದುಕೊಳ್ಳೋದಿಲ್ಲ, Congress ನಿಮ್ಮ ಹೆಣ್ಮಕ್ಕಳ ತಾಳಿಯನ್ನು ಕಿತ್ತುಕೊಳ್ತದೆ ಅಂತ ಆಕ್ರೋಶಕಾರಿ ಹೇಳಿಕೆ ನೀಡಿದ್ರು. ಒಟ್ಟಾರೆ ಕಳೆದ ಲೋಕಸಭಾ ಚುನಾವಣೆಯ ವೇಳೆ ಭಾರಿ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿ ವಿವಾದಕ್ಕೆ ಗುರಿಯಾಗಿ ಸಾಗರೋತ್ತರ Congress ಮುಖ್ಯಸ್ಥ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಸ್ಯಾಮ್ ಪಿತ್ರೋಡಾ ಪುನಃ ಅದೇ ಸ್ಥಾನಕ್ಕೆ ಮರಳಿದ್ದು, ಆ ಮೂಲಕ ಮೋದಿ ನುಡಿದ ಭವಿಷ್ಯ ನಿಜವಾಗಿದೆ.